ಪೀಳಿಗೆಗೆ ಒತ್ತೋಗುವಂತಹ ಚಳುವಳಿ ಇದಾಗಿರುತ್ತೆ ಅಂತ ಹೇಳ್ತಾ ಈ ಒಂದು.
ನಿಮ್ಮ ಮನೆ ಮುಂದೆ ಜಮೀನಿಲ್ಲ ಅಂದ್ರೆ ಕನಿಷ್ಠ ನಿಮ್ಮ ಮನೆ ಮುಂದೆ ಒಂದೇ ಒಂದು ಗಿಡವನ್ನು ನೆಟ್ಟು ಅದನ್ನ ಪೋಷಣೆ ಮಾಡಿ. ಕನಿಷ್ಠ ನಾವು ತೊಳೆಯೋ ಒಂದು ಏನೋ ಕೈ ತೊಳ್ಕೊಂತೀವಿ ಹೋಗ್ಬೋದು. ಅದರಿಂದ ಎಲ್ಲರೂ ಸಹ ಗಿಡ ನೆಡೋದೊಂದೇ ಅಲ್ಲ, ಅದು ಒಂದು ಇಟ್ಟಾಗ ಅದು ಏನಾಗಬೇಕು, ಅದು ಬದುಕೋದಕ್ಕೆಲ್ಲ ಅವಶ್ಯಕತೆ ಇರೋದು ಮುಖ್ಯವಾಗಿ ಗಾಳಿ. ಇದನ್ನ ಕೊಡ್ತಾ ಇರುತ್ತೆ, ಅದು ಅದಿರೋವರೆಗೂ ಕೊಡುತ್ತೆ. ಅದಕ್ಕೋಸ್ಕರ ಒಂದು ಗಿಡ ನೆಟ್ಟು ಇಲ್ಲಿ ಇಷ್ಟು ಮಕ್ಳಿಗೂ ಒಂದೊಂದು
ಇನ್ನೊಂದು ಸ್ವಲ್ಪ ಮಣ್ಣು ಹಾಕೋಣ ಸರ್.
ನಮ್ಗೆ ಏನ್ ಗೊತ್ತಾ, ಅವಶ್ಯಕತೆ ಎಷ್ಟಿದೆಯೋ ಅಷ್ಟನ್ನ ನಮ್ಮ ಒಂದು ಮನೆ ಆಗಿರ್ಬೋದು, ಶಾಲೆ ಆಗಿರ್ಬೋದು, ಹಳ್ಳಿ ಆಗಿರ್ಬೋದು, ನಮ್ಮ ಜಮೀನಲ್ಲಾಗಿರ್ಬೋದು, ಅದನ್ನ ನಾವು ರೂಢಿಸ್ಕೋಬೇಕು. ಆಮೇಲೆ ಇಟ್ಟಿರೋ ಗಿಡಕ್ಕೆ ನಾವೇನ್ ಮಾಡ್ಬೇಕು, ಆರೈಕೆ ಮಾಡ್ಬೇಕು. ಯಾವ
ನಾವಿಲ್ಲಿ ಹಳ್ಳಿಗಳಲ್ಲೂ ಕಾಡನ್ನು ಅವಶ್ಯಕ ಇದ್ದಷ್ಟು ಮಾತ್ರ ಕಡಿದು ಉಳಿಸ್ಕೊಂಡ್ರೆ ಮಾತ್ರ ಮುಂದಿನ ನಿಮ್ಮ ಪೀಳಿಗೆಗೆ ಶುದ್ಧ ನೀರು, ಶುದ್ಧ ಗಾಳಿ ಸಿಗುತ್ತೆ. ಇಲ್ಲಾಂದರೆ ಈ ನಮ್ಮ ಏನು ಈ ಜನರೇಟರ್ ಆಲ್ರೆಡಿ ನಾವೆಲ್ಲ ಹಾಳು ಮಾಡಿಬಿಟ್ಟಿದ್ದೀವಿ. ಎಷ್ಟು ಬೇಗ ಸ್ವಾರ್ಥಕ್ಕೆ ಎಲ್ಲ ಬಳಸ್ಬಿಟ್ಟಿದ್ದೀವಿ ಹಿಂದೆ ಹಿಂದಿನವರೆಗೂ. ಮುಂದೆ ನೀವು ಮಕ್ಕಳು, ನಮ್ಮ ಟೀಚರ್ ಹೇಳ್ದಂಗೆ ದೊಡ್ಡ ದೊಡ್ಡ ಮರ ಇಡಬೇಡಿ.
ಪ್ರತಿಯೊಂದನ್ನು ಸಹ ಪ್ರತಿ ವರ್ಷ ಕನಿಷ್ಠ ಅಂದರೆ ಹತ್ತು ಲಕ್ಷದ ಅಥವಾ ಹದಿನೈದು ಲಕ್ಷ ಸಸಿ ಗಿಡ ಗಿಡ ನಾಟಿ ನಾವು ಮಾಡ್ತೇವೆ. ಪ್ರತಿ ವರ್ಷವೂ ಹತ್ತು ಲಕ್ಷ. ಹಿಂದಿನ ಹಿಂದಿನ ವರ್ಷ ಹೇಗೆ ಮಾಡಿದ್ರು ಅಂದರೆ, ಆಚೆ ವರ್ಷ ಬೀಜದುಂಡೆ ಕಾರ್ಯಕ್ರಮ ಅಂದರೆ ಉಂಡೆ ಮಾಡಿ ಅದಕ್ಕೆ ಬೀಜ ಹಾಕಿ ಆ ಬೆಟ್ಟಗಳಿಗೆ ನಾವು ಎಸಿತಾ ಇದ್ರಿ, ಬೀಜದುಂಡೆ ಕಾರ್ಯಕ್ರಮ ಮಾಡ್ತಾ ಇದ್ರಿ. ಹಿಂದಿನ ವರ್ಷ ಎಲ್ಲ ಗಿಡ ನಾಟಿ ಮಾಡ್ತಾ ಇದ್ರಿ. ಈ ವರ್ಷ ಏನಂದ್ರೆ ವಿಶೇಷವಾಗಿ ನಮ್ಮ ಪೂಜ್ಯರು ಎಲ್ಲ ಗ್ರಾಮಗಳಲ್ಲಿ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಇದೆ. ಪ್ರತಿಯೊಂದು ವಲಯದಲ್ಲಿ ಎರಡೆರಡು ಕಾರ್ಯಕ್ರಮ ಕಡ್ಡಾಯವಾಗಿ ಶಾಲೆಯಲ್ಲಿ ಮಾಡ.